Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಕಪ್ಪು ಎಳ್ಳು ಅಥವಾ ಕರಿ ಎಳ್ಳು ಅಂತಾರಲ್ಲ, ಅದನ್ನು ಯೂಸ್ ಮಾಡಿಕೊಂಡು ಎಳ್ಳುಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನು ಚಿಗ್ಲಿ ಉಂಡೆ ಅಂತಲೂ ಸಹ ಕರೀತಾರೆ. calcium ಹೇರಳವಾಗಿರುತ್ತೆ ಎಳ್ಳಲ್ಲಿ, ಸೊ ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ 1 ಕಪ್ ಆಗುವಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಎಳ್ಳನ್ನು ಹಾಗೆ ಮಾಡಬಾರ್ದು, ಯಾಕೆಂದರೆ ಅದರಲ್ಲಿ ತುಂಬ ಮಣ್ಣಿನಂಶ ಇರುತ್ತೆ ಸ್ವಲ್ಪ. ಹಾಗಾಗಿ ಒಂದು 2ರಿಂದ 3 ಸಲನಾದ್ರೂ ನೀಟಾಗಿ ವಾಶ್ ಮಾಡಿಕೊಂಡು ಅದನ್ನು ಸ್ಟ್ರೈನ್ ಮಾಡಿ ಇಟ್ಕೊಳ್ಳಿ. ತುಂಬ ನೀರಿನಂಶ ಅದನ್ನು ಡ್ರೈ ಮಾಡಿದ್ರೆ ಹಾಗೇ ಹೋಗ್ಬಿಡುತ್ತೆ. ಅಂದರೆ ಪ್ಯಾನಿಗೆ ಹಾಕಿ ಡ್ರೈ ಮಾಡಿದ್ರೆ ಆಯಿತು. ನೋಡಿ ಇಲ್ಲಿ ಎಷ್ಟು ಮಣ್ಣಿರ್ತು ಅಂದರೆ ಅದರಲ್ಲಿ ಒಂದು 2-3 ಸಲ ವಾಶ್ ಮಾಡಿ ಕ್ಲೀನಾಗಿ ವಾಟರ್ ಬಂದಮೇಲೆ ನಾನು ಅದೇ ಸ್ಟ್ರೈನರ್ಗೆ ಹಾಕಿ ಇಟ್ಟಿದ್ದೀನಿ. ಬೇಕಿದ್ದರೆ ಒಂದು ಬಟ್ಟೆ ಮೇಲೆ ಹರಡ್ಬಿಟ್ಟು ನೀವು ಬಿಸಿಲಿಗಾದ್ರೂ ಒಣಗಿಸ್ಕೋಬೋದು. ಇಲ್ಲಿ ಮಳೆ ಬರ್ತಾ ಇದೆ, ಹಾಗಾಗಿ ನಾನು ಹಾಗೇ ಪ್ಯಾನ್ನಲ್ಲೇ ಡ್ರೈ ಮಾಡ್ಕೊತೀನಿ. ಅದೊಂದು ಸ್ವಲ್ಪ ಹೆಚ್ಚಿಗೆ ನೀರಿನಂಶ ಹೋಗೋ ಅಷ್ಟರಲ್ಲಿ ಈ ಕಡೆ ನಾನು ಬೆಲ್ಲನೂ ಸಹ ತುರಿದು ಇಟ್ಕೊತಾ ಇದ್ದೀನಿ. 1 ಕಪ್ ಎಳ್ಳು ತೊಗೊಂಡಿದ್ರೆ 1¼ ಕಪ್ ಆಗುವಷ್ಟು ಬೆಲ್ಲ ಬೇಕಾಗುತ್ತೆ. ಬೆಲ್ಲದ ಪುಡಿ ಇದ್ದರೆ ಅದನ್ನು ಸಹ ಹಾಕೋಬೋದು, ಉಂಡೆ ಬೆಲ್ಲ, ಅಚ್ಚು ಬೆಲ್ಲ ಯಾವುದನ್ನಾದರೂ ಸಹ ಹಾಕೋಬೋದು. ಸೊ ನೋಡಿ ಇಲ್ಲಿ ಒಂದು 20 ನಿಮಿಷ ನಾನು ಸ್ಟ್ರೈನರ್ನಲ್ಲಿ ಹಾಗೇ ಇಟ್ಟಿದ್ದೆ. ನೀರಿನಂಶ ಎಲ್ಲ ಸ್ವಲ್ಪ ಹೋದ ನಂತರ ಎಳ್ಳು ಏನಿತ್ತಲ್ಲ ಅದನ್ನು ಬಿಸಿ ಪ್ಯಾನಿಗೆ ಹಾಕಿಬಿಟ್ಟು ಹೈ ಫ್ಲೇಮ್ನಲ್ಲಿ ಒಂದು 3 ನಿಮಿಷ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡಿದ್ರೆ ಆಯಿತು. ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಿ ಈ ರೀತಿ ಬಿಡಿ ಬಿಡಿಯಾಗಿ ಟರ್ನ್ ಆಗುತ್ತೆ. ಈ ರೀತಿ ಬಿಡಿ ಬಿಡಿ ಆದ ನಂತರ ಮತ್ತೆ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ಆ ಎಳ್ಳೆಲ್ಲ ಚೆನ್ನಾಗಿ ಚಟಪಟ ಅಂತ ಅನ್ಬೇಕು. ಅದರಲ್ಲಿರೋ ಅಂಥ ನೀರಿನಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡಬೇಕು. ಇದು ಕಪ್ಪಾಗೇ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಸೀದ್ ಹೋಗ್ಬಿಡುತ್ತೆ ಬೇಗ, ಗೊತ್ತೇ ಆಗೋದಿಲ್ಲ ನಮಗೆ. ಘಮ್ ಅಂತ ಸ್ಮೆಲ್ ಬರುತ್ತೆ. ಆವಾಗಷ್ಟೇ ನಾವು ಸ್ಟವ್ನ ಆಫ್ ಮಾಡ್ಕೋಬೇಕು. ಹಾಗೆಯೇ ಎಳ್ಳಾಗಿರೋದ್ರಿಂದ ಚಟ್ಪಟ ಅಂತ ಸೌಂಡ್ ಮಾಡ್ತಾ ಇರುತ್ತೆ. ಸೊ ನಾನು ಇಲ್ಲಿ ಲೋ ಫ್ಲೇಮ್ನಲ್ಲಿ ಸುಮಾರು ಒಂದು 7ರಿಂದ 8 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಡ್ರೈ ರೋಸ್ಟ್ ಮಾಡಿದ್ದೀನಿ. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಾದ ನಂತರ ಒಂದು 5-10 ನಿಮಿಷ ಬಿಡಬೇಕು. ಬಿಸಿನಲ್ಲಿ ಇದನ್ನು ಗ್ರೈಂಡ್ ಮಾಡಬಾರ್ದು, ತುಂಬ ಜಿಡ್ಜಿಡ್ ಥರ ಆಗಿಬಿಡುತ್ತೆ, ಫೈನಾಗಿ ಪೌಡರ್ ಆಗಲ್ಲ. ಅದು ತಣ್ಣಗಾದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ಫಸ್ಟ್ಗೆ ಇದನ್ನು ಪೌಡರ್ ಮಾಡ್ಕೊತಾ ಇದ್ದೀನಿ ಎಳ್ಳನ್ನು. ಈ ರೀತಿ ಎಳ್ಳನ್ನು ಪೌಡರ್ ಮಾಡಿದ ನಂತರ ಇದಕ್ಕೆ 1 ಚಮಚ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಅಥವಾ ಒಂದು 2-3 ಏಲಕ್ಕಿನೂ ಸಹ ಹಾಗೆ ಉಂಡೆ ಏಲಕ್ಕಿ ಹಾಕ್ಕೊಂಡ್ರೂ ಆಗುತ್ತೆ. ಹಾಗೆಯೇ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, 1¼ ಕಪ್ ಆಗುವಷ್ಟು, ಅದನ್ನು ಸಹ ಇದರೊಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು ಬೆಲ್ಲದ ಪೌಡರ್ನ. ಅಥವಾ ನಮಗೆ ಕರೆಕ್ಟಾಗಿ ಮೈಲ್ಡಾಗಿರಬೇಕು ಸ್ವೀಟ್ ಅಂತ ಅನ್ಸಿದ್ರೆ ಸಮ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ 1.25 ಕಪ್ ಆಗುವಷ್ಟು ಬೆಲ್ಲ ಹಾಕಿದ್ದೀನಲ್ವ, ನೀವು ಬೇಕಾದ್ರೆ 1:1, 1 ಕಪ್ ಎಳ್ಳಿಗೆ 1 ಕಪ್ ಆಗುವಷ್ಟೇ ಬೆಲ್ಲ ಹಾಕ್ಕೊಂಡ್ರೆ ಮೈಲ್ಡಾಗಿ ಸ್ವೀಟಾಗಿರುತ್ತೆ. ಇದನ್ನು ನೀಟಾಗಿ ಮತ್ತೆ ಒಂದು ಸಲ ಮಿಕ್ಸಿ ಮಾಡಿಬಿಟ್ಟು ಒಂದು ದೊಡ್ಡ ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ ನಾನು. ನೀಟಾಗಿ ಒಂದು ಸಲ ಕೈನಲ್ಲೂ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಳ್ಳಲ್ಲೇ ಸುಮಾರು ಎಣ್ಣೆ ಅಂಶ ಇರುತ್ತೆ ಅಲ್ವಾ, ಹಾಗಾಗಿ ಎಕ್ಸ್ಟ್ರಾ ತುಪ್ಪ ಆಗಲಿ ಏನೂ ಬೇಡ, ಇದನ್ನು ಹಾಗೆಯೇ ಉಂಡೆ ಕಟ್ಬೋದು. ಪುಡಿ ಪುಡಿ ಆಗಿದೆ, ಉಂಡೆ ಕಟ್ಟೋಕ್ಕಾಗುತ್ತಾ ಅಂತ ಅಂದ್ಕೊಂಡ್ರೆ ಒಂದು ಸ್ವಲ್ಪ ಇದನ್ನು ಮುಷ್ಟಿ ಹಿಡಿದು ಟೈಟಾಗಿ ಪ್ರೆಸ್ ಮಾಡ್ತಾಯಿದ್ರೆ ಆಯಿತು, ನೀಟಾಗಿ ಉಂಡೆ ಆಗುತ್ತೆ. ಅದು ಎಲ್ಲೂ ಸಹ ಒಡೆಯೋದಿಲ್ಲ, ಕಷ್ಟನೇ ಆಗೋದಿಲ್ಲ, ಉಂಡೆ ನೀಟಾಗಿ ಕಟ್ಬೋದು. ಎಲ್ಲೂ ಸಹ ತುಪ್ಪ ಹಾಕ್ಕೋಬೇಡಿ, ಯಾಕೆಂದರೆ ಎಳ್ಳು ನ್ಯಾಚುರಲ್ ಆಗೇ ಅದರಲ್ಲಿ ಎಣ್ಣೆ ಅಂಶ ಇರುತ್ತೆ ಅಲ್ವಾ, ಸೊ ಈಸಿಯಾಗೇ ನಾವು ಉಂಡೆ ಕಟ್ಬೋದು. ಸೊ ನೋಡಿ, ನಾನು ಎಲ್ಲೂ ಸಹ ತುಪ್ಪ ಹಾಕ್ಕೊಂಡಿಲ್ಲ, ನೀಟಾಗಿ ಈಸಿಯಾಗಿ ಉಂಡೆ ಕಟ್ಕೊತಾ ಇದ್ದೀನಿ. ಹಾಗೆಯೇ ಇದನ್ನು ತುಂಬ ದೊಡ್ಡ ದೊಡ್ಡ ಉಂಡೆನೂ ಮಾಡಬಾರ್ದು, ಚಿಕ್ಕ ಚಿಕ್ಕ ಉಂಡೆನೇ ಮಾಡಬೇಕು. ಯಾಕೆಂದರೆ ತುಂಬ ಜಾಸ್ತಿ ತಿನ್ನಲಿಕ್ಕಾಗಲ್ಲ, ಇದು 1, 1.5 ಅಷ್ಟೇ ತಿನ್ನೋಕ್ಕಾಗೋದು. ಅದರ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಎಳ್ಳನ್ನು ಮಾತ್ರ ತೊಳಿದೇನೆ ಹಾಗೆಯೇ ಈ ಉಂಡೆನ ಮಾಡ್ಲಿಕ್ಕೆ ಹೋಗಬೇಡಿ, ತುಂಬ ಮಣ್ಣು ಮಣ್ಣು ಥರನೇ ಸ್ಮೆಲ್ ಬಂದುಬಿಡುತ್ತೆ, ಆವಾಗ ಒಂಚೂರು ಚೆನ್ನಾಗಿರಲ್ಲ. ಸೊ ನೋಡಿ, 1 ಕಪ್ ಎಳ್ಳಿನಲ್ಲಿ ನನಗೆ ಸುಮಾರು ಈ ದೊಡ್ಡ ಬಾಕ್ಸ್ ತುಂಬಾ ಎಳ್ಳುಂಡೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು, ಕ್ಯಾಲ್ಶಿಯಂ ರಿಚ್ ಆಗಿರುತ್ತೆ, ಬೆಳೆಯೋ ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು. ಹಾಗೆಯೇ ಮೆಚ್ಯೂರ್ ಆಗಿರೋವಂಥ ಹುಡುಗಿರ್ಗೂ ಸಹ ಇದನ್ನು ಎಳ್ಳುಂಡೆನ ತಿನ್ನಿಸ್ತಾರೆ, ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗಲಿ ಅಂತ. ಸೊ ಹಾಗಾಗಿ ನೀವು ಸಹ ಮಾಡಿ ನೋಡಿ, ಇಷ್ಟ ಆಗುತ್ತೆ ಎಲ್ಲರಿಗೂ ಟ್ರೆಡಿಷ್ನಲ್ ರೆಸಿಪಿ. ನಾನು ಈ ಹಿಂದೆ ಹೇಳಿದ್ದೆ ಅಲ್ವಾ, ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಸೊ ಅವ್ರಿಗೆ ಬೋನ್ಸ್ ಫ್ರ್ಯಾಕ್ಚರ್ ಆಗಿತ್ತು. ಸೊ ಹಾಗಾಗಿ ಕ್ಯಾಲ್ಶಿಯಂ ರಿಚ್ ಏನಾದರೂ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಇದನ್ನು ಮತ್ತೆ ಇನ್ನೊಂದು ಸಲ ಮಾಡ್ತಾಯಿದ್ದೀನಿ. ಇದು ಸೆಕೆಂಡ್ ಬ್ಯಾಚ್, ನಾನು ಆಲ್ರೆಡಿ ಒಂದು ಸಲ ಮಾಡಿ ಇಟ್ಟಿದ್ದೆ. ತುಂಬಾ ಇಷ್ಟಪಟ್ಟು ಡೈಲಿ ಒಂದು ಎರಡೆರಡು ತಿಂತಾಯಿದ್ರು ಅವರು. ಸೊ ನಿಮಗೂ ಸಹ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಬ್ಯಾಚ್ ಮಾಡಬೇಕಾದ್ರೆ ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ.